ನಮಸ್ತೆ ಸ್ನೇಹಿತರೆ, ಇವತ್ತು ನಾವೀಗ ಬಸಳೆ ಕೊಯ್ಲನ್ನು ಮಾಡುವ. ಬಸಳೆ ಕೊಯ್ಲು ಅಂದರೆ ಬೇಕಾದಷ್ಟು, ಅಂದರೆ ನಮಗೆ ಸಾಂಬಾರಿಗೆ ಎಷ್ಟು ಬೇಕು ಅಷ್ಟು ಬಸಳೆಯನ್ನು ಕೊಯ್ದುಕೊಂಡು ತಗೊಂಡು ಹೋಗುವಂಥದ್ದು. ಯಾವಾಗ ಬೇಕು ಆವಾಗ ಕೊಯ್ದುಕೊಂಡು ಹೋಗುವಂಥದ್ದು. ಮೊದಲೇ ಕೊಯ್ದು ಇಡುವಂಥದ್ದಲ್ಲ. ಯಾವಾಗ ಆ ದಿವಸಕ್ಕೆ ನಮಗೆ ಸಾಂಬಾರಿಗೆ ಬೇಕು ಅಥವಾ ಪಲ್ಯ ಮಾಡ್ತಿದ್ರೆ ಅಥವಾ ಹುಳಿ ಸಾಂಬಾರು ಮಾಡ್ತಾಯಿದ್ರೆ, ಯಾವುದು ಕೂಡ ಮಾಡ್ತಾಯಿದ್ರೆ ಆ ದಿವಸವನ್ನು ಬಸಳೆಯನ್ನು ಕೊಯ್ದುಕೊಂಡು ಹೋಗುವಂಥದ್ದು. ಅದಕ್ಕೆ ಬಸಳೆ ಕೊಯ್ಲು ಅಂತ ಹೇಳುವಂಥದ್ದು. ನೋಡಿ, ಇಲ್ಲಿ ನಾನು ಬಸಳೆಗೆ ಒಂದು ಸಣ್ಣ ಚಪ್ಪರವನ್ನು ಹಾಕಿದ್ದೇನೆ. ನೋಡಿ, ಇಷ್ಟೇ ದೊಡ್ಡ ಚಪ್ಪರ ನೋಡಿ, ತುಂಬ ಎತ್ತರ ಇಲ್ಲ, ಇಷ್ಟು ದೊಡ್ಡ ಚಪ್ಪರ. ಅದು ಸ್ವಲ್ಪ ಮೇಲ್ಗಡೆ ಎಲ್ಲ ಹೋಗ್ತಾ ಇದೆ ನೋಡಿ. ಇಲ್ಲಿ ಒಂದು ಸ್ವಲ್ಪ ಮೇಲೆ ಗುಡ್ಡೆ ಇದೆ ಈ ರೀತಿ. ಈ ಗುಡ್ಡೆಯ ಸೈಡಿಗೆಲ್ಲ ಆ ಬಸಳೆ ಹೋಗ್ತಾ ಇದೆ. ಅದನ್ನೆಲ್ಲ ನೋಡ್ಕೊಂಡು ತೆಗಿಬೇಕು. ಹಾಗೆಯೇ ಈ ಬಸಳೆಗೆ ಕೂಡ ರೋಗಗಳೆಲ್ಲ ಬರ್ತದೆ. ನಾವಿಲ್ಲಿ ಬಸಳೆಗೆ ವಾರಕ್ಕೆ ಒಮ್ಮೆ ಸಗಣಿ ನೀರನ್ನು ಕೊಡ್ತಾ ಇದ್ದೇವೆ. ಹಾಗೆಯೇ ನೆಲಕಡಲೆ ಹಿಂಡಿ ಅಂತ ಸಿಗ್ತದೆ. ಆ ಹಿಂಡಿಯನ್ನು ಏನು ಮಾಡಬೇಕು, ನೀರಿನಲ್ಲಿ ಕೊಳೆಸಿ ನಂತರ ಅದಕ್ಕೆ ಗಿಡಕ್ಕೆ ಹಾಕುವಂಥದ್ದು. ಅದರ ಮೇಲ್ಭಾಗದಲ್ಲಿ ನೀರಿನ ರೀತಿಯಲ್ಲಿ ಬರ್ತದೆ, ಅದು ಹನಿದಂಥ ನೀರು. ಆ ನೀರನ್ನು ಹಾಕ್ಕೊಂಡ್ರೆ ಬಸಳೆ ಚೆನ್ನಾಗಿ ಬರ್ತದೆ. ಈ ಸಲ ಅಷ್ಟೇನು ದಪ್ಪದಾಗಿ ಬಸಳೆ ಬರಲಿಲ್ಲ, ಆದರೆ ಪರವಾಗಿಲ್ಲ, ಚೆನ್ನಾಗಿದೆ. ಈ ರೀತಿಯಾಗಿ ಹಳದಿ ಬಣ್ಣಕ್ಕೆ ಬಂದಂತಹ ಬಸಳೆ ಎಲೆಗಳನ್ನೆಲ್ಲ ತೆಗಿಬೇಕು. ನಾವು ನೋಡಿಕೊಂಡು ಕ್ಲೀನ್ ಮಾಡ್ತಾ ಇರಬೇಕು ಅದನ್ನು. ಹಾಗೆ ಇದಕ್ಕೆ ಒಂದು ರೋಗ ಕೂಡ ಬರ್ತದೆ. ಯಾವ ರೋಗ ಬರ್ತದೆ ಅಂದರೆ ನಾನು ನಿಮಗೆ ತೋರಿಸ್ತೇನೆ ನೋಡಿ. ಇಲ್ಲೊಂದು ಗಂಟು ಹುಳಗಳ ರೋಗ ನೋಡು, ಗಂಟು ಹುಳ. ಈ ರೀತಿಯಾಗಿ ಗಂಟು ಹುಳಗಳ ರೋಗ ಬಂದಾಗ ನಾವು ಆ ಒಂದು ಬಸಳೆಯ ಸೈಡನ್ನು ತೆಗಿಬೇಕಾಗ್ತದೆ. ತೆಗೆದು ಅದನ್ನು ಪ್ರತ್ಯೇಕ ಮಾಡಬೇಕು, ಇಲ್ಲದಿದ್ದರೆ ಇದು ಜಾಸ್ತಿಯೇ ಆಗ್ತಾ ಹೋಗ್ತದೆ. ಈ ರೀತಿಯಾಗಿ ಬಂದರೆ ನಾವು ಈ ದಂಟನ್ನು ಬಳಸಲಿಕ್ಕೆ ಆಗೋದಿಲ್ಲ. ಆದರೆ ಸೊಪ್ಪು ಚೆನ್ನಾಗಿದ್ದರೆ ಸೊಪ್ಪನ್ನು ಬಳಸ್ಬೋದು, ಅದರ ಎಲೆಯನ್ನು ಉಪಯೋಗಿಸ್ಕೊಳ್ಬೋದು. ಆದರೆ ಈ ರೀತಿಯಾದ ರೋಗ ಬಂದರೆ ದಂಟನ್ನು ಬಳಸಲಿಕ್ಕೆ ಸಾಧ್ಯ ಆಗೋದಿಲ್ಲ, ದಂಟು ಬಳಸಲಿಕ್ಕೆ ಆಗೋದಿಲ್ಲ. ನಿಮಗೆ ಬಸಳೆಯು ಚೆನ್ನಾಗಿ ಬರಬೇಕು, ತುಂಬಾ ಬಸಳೆ ಆಗಬೇಕು ಅಂತಾದರೆ ನೀವೇನು ಮಾಡಿ, ವಾರಕ್ಕೆ ಒಮ್ಮೆ ಸಗಣಿ ನೀರನ್ನು ಕೊಡ್ತಾಯಿರಿ. ಒಂದು ವೇಳೆ ನಿಮ್ಮಲ್ಲಿ ಸಗಣಿ ಇಲ್ಲ ಅಂತಾದರೆ, ದನ ಸಗಣಿ ನೀರು ಹಾಕಲಿಕ್ಕೆ ಆಗ್ತಾಯಿಲ್ಲ ಅಂತಾದರೆ, ನಿಮಗೆ ಅಂಗಡಿಯಿಂದ ಇದು ಸಿಗ್ತದೆ, ನೆಲಕಡಲೆ ಹಿಂಡಿ ಸಿಗ್ತದೆ, ಇಲ್ಲದ್ರೆ ಹರಳು ಹಿಂಡಿ ಅಂತ ಸಿಗ್ತದೆ. ಅದನ್ನು ತಂದು ಒಂದು ಬಕೆಟಲ್ಲಿ ಹಾಕಿ ಅದಕ್ಕೆ ನೀರನ್ನು ಕೂಡ ಹಾಕಿ 15 ದಿವಸ ಹುಳಿ ಬರಲಿಕ್ಕೆ ಇಡಿ. ಅದು ಚೆನ್ನಾಗಿ ಹುಳಿ ಬರಬೇಕು. ಹುಳಿ ಬಂದ ನಂತರ ಅದನ್ನು ತೆಳ್ಳಗೆ ಮಾಡಿಕೊಂಡು ಎರಿತಾನೇ ಇದ್ದರೆ, ಬಸಳೆ ಬುಡಕ್ಕೆ ಹಾಕ್ತಾಯಿರಿ. ಆ ರೀತಿಯಾಗಿ ಹಾಕ್ತಾಯಿದ್ದರೆ ಬಸಳೆ ಗಿಡಗಳೆಲ್ಲ ಚೆಂದ ಬರ್ತದೆ. ಹಾಗೆ ತುಂಬ ತುಂಬ ಬಸಳೆ ಕೂಡ ಆಗ್ತಾ ಇರ್ತದೆ. ನಮಗೆ ಮನೆ ಉಪಯೋಗಕ್ಕೆ ಎಷ್ಟು ಬೇಕೋ ಅಷ್ಟು ಕೂಡ ಸಿಗ್ತಾನೆ ಇರ್ತದೆ. ಆ ರೀತಿಯಾಗಿ ಮಾಡೋದ್ರಿಂದ ಇನ್ನು ಬಸಳೆಯನ್ನು ಯಾವ ರೀತಿ ಕಟ್ ಮಾಡಬೇಕು, ಯಾವ ರೀತಿ ಅದನ್ನು ಕೊಯ್ಲು ಮಾಡಬೇಕು ಅಂದರೆ, ಬಸಳೆಯ ಈ ರೀತಿಯಾಗಿ ಬಂದಾಗ ಇಲ್ಲಿ ಒಂದು ಹೊಸ ಚಿಗುರು ಬರ್ತದೆ ನೋಡಿ. ಬಸಳೆಯಲ್ಲಿ ಹೊಸ ಚಿಗುರುಗಳೆಲ್ಲ ಬರ್ತದೆ. ಇದು ಹೊಸ ಚಿಗುರು. ಈ ಚಿಗುರಿನ ನಂತರಕ್ಕೆ ನಾವು ಇಲ್ಲಿ ಕಟ್ ಮಾಡಬೇಕು. ಇಲ್ಲಿ ಈ ಭಾಗದಿಂದ ನೋಡಿ, ಈ ಚಿಗುರಿನ ಭಾಗದಿಂದ ನಾವು ಇಲ್ಲಿಂದ ಕಟ್ ಮಾಡಿದರೆ ಈ ಚಿಗುರು ಹೊಸದಾಗಿ ಬರ್ತಾನೆ ಹೋಗ್ತದೆ ನೋಡಿ. ಈ ರೀತಿಯಾಗಿ ಕಟ್ ಮಾಡಬೇಕು. ಇಲ್ಲಿ ನಾವು ಹೊಸ ಚಿಗುರನ್ನು ಬಿಟ್ಟಿದ್ದೇವೆ. ಹೊಸ ಚಿಗುರನ್ನು ಬಿಟ್ಟಾಗ ನಮಗೊಂದು ಇಷ್ಟುದ್ದದ ಬಸಳೆ ಸಿಕ್ಕಿತು ನೋಡಿ. ಈ ರೀತಿಯಾಗಿ ಕಟ್ ಮಾಡ್ತಾ ಹೋಗಬೇಕು. ಆವಾಗ ಹೊಸ ಚಿಗುರು ಮತ್ತೆ ಮೇಲ್ಗಡೆ ಬರಲಿಕ್ಕೆ ಕೂಡ ಸಹಾಯ ಆಗ್ತದೆ. ಇನ್ನು ಕೆಲವೊಂದನ್ನು ನೋಡಿಕೊಂಡು ಕಟ್ ಮಾಡಬೇಕು. ನಾನಾಗ ತೋರಿಸಿದ್ದೆಲ್ಲ ನಿಮಗೆ. ಇದನ್ನೆಲ್ಲ ಕಟ್ ಮಾಡಿ ಬಿಸಾಡಿ ಬಿಡಬೇಕು, ಇಲ್ಲದಿದ್ದರೆ ರೋಗ ಜಾಸ್ತಿ ಆಗ್ತದೆ. ಆ ರೀತಿ ಮಾಡಿಕೊಳ್ಬೇಕು. ಆಮೇಲೆ ಬಸಳೆಯನ್ನು ಕೊಯ್ತಾ ಇರಬೇಕು. ಆವಾಗ ಹೊಸ ಹೊಸ ಚಿಗುರುಗಳು, ಹೊಸ ಹೊಸ ಅದರ ಎಗೆಗಳೆಲ್ಲ ಬರ್ತಾ ಇರ್ತದೆ, ಜಾಸ್ತಿ ಆಗ್ತದೆ. ಯಾವಾಗ ನಾವು ಬಸಳೆಯನ್ನು ಕೊಯ್ಲು ಮಾಡ್ತೇವೆ ಆ ದಿವಸ ಸ್ವಲ್ಪ ಅದಕ್ಕೆ ಸಗಣಿ ನೀರು, ಈ ರೀತಿಯ ಗೊಬ್ಬರ ಯಾವುದಾದ್ರೂ ಕೊಡ್ತಾ ಇರಬೇಕು. ಇನ್ನೂ ತುಂಬ ಜನ ಕೇಳ್ತಾರೆ, ಬಸಳೆಯಲ್ಲಿ ಹೂ ಬರ್ತದೆ ಏನು ಮಾಡೋದು ಅಂತ. ನೋಡಿ, ಇದುವೇ ಹೂವು ಬರುವಂಥದ್ದು. ಇದರಲ್ಲಿ ಒಂದು ಕಾಯಿ ಆಗ್ತದೆ ನೋಡಿ. ಈ ಕಾಯಿ ಹಣ್ಣಾಗ್ತದೆ. ಈ ಹಣ್ಣನ್ನು ನಾವು ಬೀಜ ಹಾಕಿದರೆ ಬಸಳೆ ಗಿಡ ಆಗಲಿಕ್ಕೆ ಕೂಡ ಸಹಾಯ ಆಗ್ತದೆ. ಯಾರಿಗೆಲ್ಲ ಹೊಸ ಗಿಡಗಳು ಬೇಕು ಅಂತಾದರೆ ಈ ರೀತಿಯ ಬೀಜಗಳನ್ನು ತೆಗೆದಿಟ್ಟು ಇದು ಚೆನ್ನಾಗಿ ಬಲಿಬೇಕು. ಬೆಳೀತಾ ನಂತರ ಅದು ಹಣ್ಣಾಗಬೇಕು. ಹಣ್ಣಾದ ನಂತರ ಬೀಜವನ್ನು ಹಾಕಿದರೆ ಅದು ಗಿಡ ಬರ್ತದೆ. ಇನ್ನು ಏನು ಅಂದರೆ, ಬಸಳೆಯನ್ನು ಕೊಯ್ತಾ ಕೊಯ್ತಾ ಆ ಹೂ ಬರುವುದಿಲ್ಲ. ಯಾವಾಗ ನೀವು ಜಾಸ್ತಿ ಬಸಳೆಯನ್ನು ಕೊಯ್ತಾ ಇರ್ತೀರೋ, ನಿಮ್ಮ ಸಾಂಬಾರಿಗೆ ಕೊಯ್ತಾ ಇರ್ತೀರೋ ಅಥವಾ ಅದನ್ನು ಕಟ್ ಮಾಡ್ತಾ ಇದ್ದರೆ ಬಸಳೆಯಲ್ಲಿ ಹೂ ಬರುವಂಥದ್ದು ಕಡಿಮೆ. ಯಾವಾಗ ನೀವು ಹಾಗೇ ಬಿಟ್ಟು ಆ ಬಳ್ಳಿಗಳೆಲ್ಲ ಜಾಸ್ತಿ ನೋಡಿ, ಇಲ್ಲಿ ಒಂದು ಕೊಯ್ಯದೆ ಇಷ್ಟುದ್ದ ಬಳ್ಳಿ ಬಂತು. ಈ ರೀತಿಯಾಗಿ ಬರ್ತಾ ಇದ್ದರೆ ಹೂವು ಬರುವಂಥದ್ದು ಜಾಸ್ತಿ ಆಗ್ತದೆ. ಅದರಿಂದ ನಿಮಗೆ ಹೂ ಬೇಕು, ಅದರ ಬೀಜ ಬೇಕು ಅಂತಾದರೆ ಈ ರೀತಿಯಾಗಿ ಮಾಡಿ ಬೀಜವನ್ನು ಹಾಕ್ಬೋದು. ಇನ್ನೂ ತುಂಬ ಜನ ಕೇಳ್ತಾ ಇದ್ದರೆ, ಬಸಳೆಯನ್ನು ಬೀಜ ಮಾಡಿ ಇಟ್ಟು ನಂತರ ಬೇಕಾದಾಗ ಬೀಜ ಹಾಕ್ಬೋದಾ ಅಂತ. ಖಂಡಿತವಾಗಿ ಅದೇ ರೀತಿ ಕೂಡ ಮಾಡಲಿಕ್ಕಾಗ್ತದೆ. ಈ ಬೀಜವನ್ನು ಹಾಗೇ ಬಿಡಿ, ಹಣ್ಣಾದ ನಂತರ ಬಿಸಿಲಲ್ಲಿ ಒಣಗಿಸಿ ತೆಗೆದಿಡಿ. ಬೇಕಾದಾಗ ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ಗಿಡವನ್ನು ಮಾಡಿಕೊಂಡು ಮಾಡ್ಬೋದು. ನಾನು ಅದೇ ಥರ ಮಾಡಿ ನೋಡಿದ್ದೆ, ಗಿಡ ಆಗಿದೆ ಕೂಡ, ಚೆನ್ನಾಗಿ ಬರ್ತದೆ. ಹೊಸದಾದ ಒಂದು ಬುಡ ಸಿಗ್ತದೆ ನಮಗೆ. ಅದರಿಂದ ಬೀಜದಲ್ಲಿ ಕೂಡ ಗಿಡ ಮಾಡಲಿಕ್ಕೆ ಆಗ್ತದೆ. ಬಸಳೆ ತುಂಬಾ ರುಚಿಯಾದಂಥ ಒಂದು ತರಕಾರಿ, ತುಂಬಾ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನೀವು ಗ್ರೋ ಬ್ಯಾಗ್ಗಳಲ್ಲಿ ಕೂಡ ಇದನ್ನು ಬೆಳೆಸ್ಬೋದು, ಹಾಗೆ ಟ್ಯಾರಿಸ್ನಲ್ಲೂ ಕೂಡ ಬೆಳೆಸ್ಬೋದು. ಒಂದು ಗಿಡ ಆದರೂ ಕೂಡ ಪಾಟ್ಗಳಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರ್ತದೆ ಕೂಡ. ನೀವು ಹಾಗೆಯೇ ಅಕ್ಕಿಯನ್ನು ತೊಳೆದಂತಹ ನೀರು ಕೂಡ ತುಂಬಾ ಇದಕ್ಕೆ ಗೊಬ್ಬರ ಅಂತಲೇ ಹೇಳ್ಬೋದು. ಅಕ್ಕಿ ತೊಳೆದಂತಹ ನೀರು ಅಥವಾ ನಿಮ್ಮಲ್ಲಿ ಯಾವುದಾದ್ರೂ ತರಕಾರಿಯನ್ನು ಕಟ್ ಮಾಡಿರುವಂತಹ ಎಲ್ಲ ಅದರ ಸಿಪ್ಪೆ ಎಲ್ಲ ಇರ್ಬೋದಲ್ಲ, ಅದನ್ನೆಲ್ಲ ಹಾಕಿದರೂ ಕೂಡ ಇದಕ್ಕೆ ತುಂಬ ಚೆನ್ನಾಗಿ ಬೆಳೀಲಿಕ್ಕೆ ಸಹಾಯ ಆಗ್ತದೆ.
ಧನ್ಯವಾದಗಳು ಸ್ನೇಹಿತರೆ.